1ನೇ ತಾರೀಕು.
ಸರ್, ಬಿಡಿ ಕಾಲೋನಿ ಸಮಸ್ಯೆನ ಯಾವಾಗ ಸರ್ ಕ್ಲಿಯರ್ ಮಾಡ್ತೀರಾ? ಬಿಡಿ ಕಾಲೋನಿ ಸಮಸ್ಯೆನ ಯಾವಾಗ ಸರ್ ಕ್ಲಿಯರ್ ಮಾಡ್ತೀರಾ? ಸಾವಿರಾರು ಜನರು ಅಮೌಂಟ್ ಕಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಕಂಪ್ಲೇಂಟು ಮಾಡಿದ್ದೆ ಸರ್ ನಾನು ಕಂಪ್ಲೇಂಟು.
ಮಾಡು ಮಾಡು. ಒಳ್ಳೇದು. ಅವ್ನಿಗೆ ಜೈಲಿಗೆ ಹಾಕೋಣ.
ಹಾ.
ಇವ್ರು ಹೇಳ್ತಿದ್ದಲ್ಲ, ಇವಾಗ ಕಂಪ್ಲೇಂಟ್ ತಗೊಳ್ಳಿ, ಜೈಲಿಗೆ ಹಾಕೋಣ ನನ್ನ ಮಕ್ಕಳು.
Yes sir, yes.
ಅಲ್ಲಿ ಏನಾಗಿದೆ ಅಂದ್ರೆ
ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಸರ್.
ಆಯ್ತಮ್ಮ, ಆಯ್ತು ಆಯ್ತು, ಮಾಡ್ತಾರೆ.
ಇದ್ರ ಬಗ್ಗೆ ಯಾರು ಮಾತಾಡಲ್ಲ. ಬರೀ ನೀರಿನ ಬಗ್ಗೆ, ನೀರ್ ಕುಡ್ಕೊಂಡು ಬೀದಿಲ್ ಮಲ್ಕೋಬೇಕು ಜನ, ಬರೀ ನೀರಿನ ಬಗ್ಗೆ ಮಾತಾಡ್ತಾರೆ.
ಆಯ್ತು ಆಯ್ತಮ್ಮ.
ಹೇಳಿ ಸರ್ ನೀವು.
ಹಾ, ಹೇಳ್ತಾ ಇದ್ದೀನಲ್ಲ.
ಅದು ಹೇಳಿ ಸರ್. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ದಿನಕ್ಕೆ 100 ರೂಪಾಯಿ ಬೆಡ್, ತಡೀರಿ ಸರ್ ಒಂದ್ ನಿಮಿಷ, ಬೆಡ್ ಚಾರ್ಜ್ 100 ರೂಪಾಯಿ ತಗೊಂತಾ ಇದಾರೆ. 100 ಹಾಸಿಗೆಗಳನ್ನ ಇವ್ರು ಫ್ರೀ ಆಗಿ ಕೊಟ್ಟಿದ್ದಾರೆ. ಬಟ್ ಒಳಗಡೆ ಇವ್ರು ಏನ್ ಮಾಡ್ತಾ ಇದಾರೆ?
ಏ, ಇವ್ರಿಗೆ ಸನ್ಮಾನ ಮಾಡ್ಬೇಕಾಯ್ತು.
ಸನ್ಮಾನ ಬೇಡ ಸರ್, ನನ್ಗೆ ಅವಮಾನನೇ ಆಗ್ಲಿ, ನೀವು ನ್ಯಾಯಯುತವಾಗಿ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾ ಇರೋದು.
ಧನ್ಯವಾದಗಳನ್ನು
ಯಾಕೆ ಸರ್ ಇಂಥ ಕೆಲಸಗಳನ್ನ ನೀವು ಬೀದಿಗೆ ತಗೋಬರಲ್ಲ? ಯಾಕೆ ಸರ್ ಹೇಳಲ್ಲ ಕಾರ್ಯಕ್ರಮದಲ್ಲಿ ಇಂಥ ಕೆಲಸಗಳನ್ನ? ಹೇಳಿ ಸರ್,
ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ
ಮಾತಾಡಿ ಸರ್. ಹಂಗೆ ಹೋಗ್ತಿರಲ್ಲ ಸರ್. ಇದ್ರ ಬಗ್ಗೆ ಜನಕ್ಕೆ ಹೇಳಿ ಸರ್ ನೀವು, ಹೇಳಿ ಸರ್ ಇದ್ರ ಬಗ್ಗೆ ನೀವು.
ಹಾಗೂ ನಮಗೆ ಸಹಕರಿಸಿದ ಇಲಾಖೆಯ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳಿಗೆ, ಎಲ್ಲ ಇಲಾಖೆ ಧನ್ಯವಾದಗಳು.
ಆರೋಗ್ಯ ಕ್ಷೇತ್ರದಲ್ಲಿ 100 ರೂಪಾಯಿ ಬೆಡ್ ಚಾರ್ಜ್ ತಗೊಂತಾ ಇದಾರೆ, ಡಿಸ್ಚಾರ್ಜ್ ಗೆ 1000 ರೂಪಾಯಿ ಬಿಲ್ ಹಾಕ್ತಾ ಇದಾರೆ. ಇದ್ರ ಬಗ್ಗೆ ಮಾತಾಡಿ ಅಂತ ಅಂದ್ರೆ ಜನಕ್ಕೆ ಹೇಳಲ್ಲ ನೀವು.
ಏನಮ್ಮ,
ಈ ಮೀಡಿಯಾದವರು ಹಂಗೆ ಕೆಟ್ಟದನ್ನ ಮಾತಾಡಿ ಅಂತ ಅಂದ್ರೆ ಕೆಟ್ಟದನ್ನ ಪಬ್ಲಿಕ್ ಮಾಡಲ್ಲ.
ಏನು ಏನು ಏನು
ಅವ್ರು ಮಾಡೋದು ಒಳ್ಳೇದನ್ನ ಮಾತ್ರ ಪಬ್ಲಿಕ್ ಮಾಡ್ತಾರೆ.
ನಿಮ್ ಸಮಸ್ಯೆ ಹೇಳಿ, ನಿಮ್ ಸಮಸ್ಯೆ ಏನ್ ಹೇಳಿ.
ಇದನ್ನ ಜನ ಇವ್ರು ಕೇಳ್ರಿ ಅಂತ ಅಂದ್ರೆ ಕೇಳಲ್ಲ. ನಾವ್ ಹಿಂಗೆ ಇರ್ತೀವಿ. ಬಿಡಿ ಕಾಲೋನಿಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಆಗಿದೆ, ಜನ ಅಲ್ದಾಡ್ತಾ ಇದಾರೆ, ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಹೇಳ್ಬಿಟ್ಟು ತಲೆನೇ ಕೆಡಿಸ್ಕೊಂತಾ ಇಲ್ಲ, ಹಂಗೋಗ್ತಾ ಇದಾರೆ. ವೋಟ್ ಹಾಕಿದ್ದು ನಾವು, ಅಮ್ಮ ನಮ್ದು ಕಡೆ ಚುನಾವಣೆ, ಅಮ್ಮ ನಮ್ದು ಕಡೆ ಚುನಾವಣೆ ಅಂತ ಹೇಳ್ಬಿಟ್ಟು ಬೀದಿ ಬೀದಿಗೆ ಮನೆ ಮನೆಗಳಿಗೆ ಬಂದ್ರು. ಇವಾಗ ಎಲ್ಲೋಯ್ತು ಅದು? ಮತ್ತೆ ಬರ್ತೀರಾ ನೀವು? ಮತ್ತೆ ಬಂದೇ ಬರ್ತೀರಾ ನೀವು? 28ಕ್ಕೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲ್ಲ.
ಆ ತಾಯಿ ಮಗು ಹಾಸ್ಪಿಟ್ಲ್ ಅಲ್ಲ, ಪಕ್ಕದ ಹಾಸ್ಪಿಟ್ಲ್ ಅಲ್ಲಮ್ಮ?
ತಾಯಿ ಮಗು ಹಾಸ್ಪಿಟಲ್ ಅಲ್ಲೇ ಸರ್, ವಿಡಿಯೋ ಸಮೇತ ನಾನು ಮಾಡಿದ್ದೀನಿ ಅದನ್ನ. ಬಿಲ್ಲು ಇದೆ ಸರ್ ನನ್ನ ಹತ್ರ.
ಮೇರೆ ಕಡೆ ದೇಮಯ್ಯ, ಓ ದೇಮುಜ ದೇಮುಜ.
ನ್ಯೂಸ್ ಅವ್ರಿಗೆ ಕರೆದ್ರೆ ನಾನ್ ಬರಲ್ಲ ನೀನ್ ಬರಲ್ಲ ಅಂತ ಅಂತಾರೆ.
ಮೈಕ್ ನ್ಯೂಸ್ ಅಲ್ಲ ದೇಮ್ಮ, ಯಾರಪ್ಪ ಬರಲ್ಲ, ಎಲ್ಲ ಕಡೆ ಮಲ್ಲೇ ಇದಾರೆ ಪರಸ್ಪರ ಕಣಮ್ಮ ಅವರು.
ಬರ್ಲಿಲ್ಲ ಸರ್ ಅವತ್ತು, ಬಂದು ವಾಪಸ್ ಹೋದ್ರು, ನ್ಯೂಸೇ ಮಾಡಿಲ್ಲ ಅವರು.
ಯಾರಿಗ್ ಮಾಡಿದ್ದಮ್ಮ? ಯಾರೋ ಯೂಟ್ಯೂಬರಿಗೆ ಮಾಡಿರ್ತೀಯ ನೀನು, ಯಾರಿಗ್ ಮಾಡಿದ್ಯಾ?
ಶ್ರೀ ಟಿವಿ ಅವ್ರಿಗೆ ಮಾಡಿದೀನಿ, ಅವ್ನು 24 ಹರ್ಷದವ್ನಿಗೆ ಮಾಡಿದೀನಿ, ಯಾರು ಬಂದಿಲ್ಲ ಅವರು.
ಹಾ, ಅವರೆಲ್ಲ ನೀನು ಹೊಡಿಯೋದೇ ಮುಜೆ.